Thank you. ಎಲ್ರಿಗೂ ನಮಸ್ತೆ. ಬಂದಿರುವಂಥ ಮಾಧ್ಯಮ ಮಿತ್ರರಿಗೆ ತುಂಬ thanks. And ಉದಯಣ್ಣ, ಉಮೇಶ್ ಅಣ್ಣ, ನಾನು ಅವ್ರನ್ನ ಮೊದಲನೇ ಸರಿ ಭೇಟಿ ಮಾಡಿದ್ದು. ಉದಯಣ್ಣನ, ಉಮೇಶ್ ಅಣ್ಣನ ತುಂಬ ಸಲ ಮೀಟ್ ಮಾಡಿದ್ದೀನಿ. ಬಂದಿದ್ದು ಖುಷಿ ಆಯಿತು. ನಿಮ್ಮ ಆಶೀರ್ವಾದ ಇದೇ ಥರ ಇರಲಿ ಅಣ್ಣ. Thank you so much. And Dharmanna ಅವರು ಈ ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ನನಗೆ ಸುಮಾರು ಒಂದು ವರ್ಷದ ಮುಂಚೆನೇ ಮಾತುಕತೆ ಆಗಿತ್ತು. ಒಂದಷ್ಟು ಕಾರಣಗಳಿಂದ ಸಿನಿಮಾ ಶುರು ಆಗಿರಲಿಲ್ಲ. ಸೊ ಈಗ ಶುರು ಆಗಿದೆ. ಇಪ್ಪತ್ತ ಐದನೇ ತಾರೀಕಿಂದ ಶೂಟಿಂಗ್ ಶುರು ಆಗುತ್ತೆ. ಆ್ಯಂಡ್ thank you Dharmanna, ನಮ್ಮ ಮೇಲೆ ಇಟ್ಟಿರೋ ನಂಬಿಕೆನ ಖಂಡಿತವಾಗ್ಲೂ ನಾವು ಉಳಿಸ್ಕೋತೀವಿ. ಜೊತೆಗೆ ಶಶಾಂಕ್ ತುಂಬ ಒಳ್ಳೆ ಮ್ಯೂಸಿಕ್ ಮಾಡ್ತಾನೆ, ನನಗೆ ತುಂಬ ಇಷ್ಟ ಅವನು. ಅವನು ವೋಕಲ್ ಸಖತ್ ಇಷ್ಟ ಆಗ್ತಿತ್ತು. ಅವ್ನು ಗೌಳಿ ಸಿನಿಮಾ ಆದಮೇಲೆ ಅವನ ಮ್ಯೂಸಿಕ್ಕೂ ತುಂಬಾ ಇಷ್ಟ ನನಗೆ. ತುಂಬ ಒಂದು ಪ್ಯಾಷನೇಟಾಗಿ ಕೆಲಸ ಮಾಡ್ತಾನೆ. ಆ್ಯಂಡ್ ಇದು ಇನ್ನೊಂದು ಸಿನಿಮಾ ಇದೆ, ಅದ್ರ ಬಗ್ಗೆ ಇನ್ನೊಂದ್ಸಲ ಹೇಳ್ತೀವಿ. ಬಟ್ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಸಾಂಗ್ ಕಂಪೋಸ್ ಮಾಡಿದ್ದಾನೆ. ಒಂದು ಟೈಟಲ್ ಟ್ರ್ಯಾಕ್ ಲೂಸ್ ಮಾದ ಅಂತಾನೆ, ತುಂಬ ಚೆನ್ನಾಗಿ ಸೌಂಡಿಂಗ್ ಇದೆ ಆ್ಯಂಡ್ ಸೂಪರ್ ಹಿಟ್ ಆಗೋ ಎಲ್ಲ ಲಕ್ಷಣಗಳಿದೆ ಆ ಸಾಂಗಲ್ಲಿ. ಅದ್ರ ಜೊತೆಗೆ ರಂಜನ್ ಈ ಸಿನಿಮಾ ಎಡಿಟ್ ಮಾಡ್ತಿದ್ದಾನೆ. ಈ ಮುಂಚೆ ಅವ್ನು ಸಿನಿಮಾ ಹೀರೋ ಆಗಿ ಕೂಡ ಆ್ಯಕ್ಟ್ ಮಾಡಿದ್ದಾನೆ. ಕೇಳಿದೆ ಅವನ್ನ ಫೋನ್ ಮಾಡಿ, ಈ ಥರ ಒಂದು ಸಿನಿಮಾ ಎಡಿಟ್ ಮಾಡ್ತೀಯಾ ನೀನು, because ಅವನು ಎಡಿಟಿಂಗ್ ತುಂಬ ಚೆನ್ನಾಗಿ ಮಾಡ್ತಾನೆ. ಕೇಳಿದಾಗ ಖಂಡಿತವಾಗ್ಲೂ ಮಾಡ್ತೀನಿ, ಅವಕಾಶ ಕೊಡಿ, ನಾನು ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಮಾಡ್ತೀನಿ ಅಂದಾಗ ಓಕೆ ಅಂತ ಹೇಳಿ ಡೈರೆಕ್ಟರ್ನೆಲ್ಲ ಮೀಟ್ ಮಾಡಿಸಿ ಒಂದು ಅವಕಾಶ ಅವನಿಗೆ ಸಿಕ್ಕ ಸಿಕ್ಕಿದೆ ಈ ಸಿನಿಮಾಯಿಂದ. ಆ್ಯಂಡ್ ಪ್ರದೀಪ್ ರೆಡ್ಡಿ ನಮ್ಮ ಡಿ ಒ ಪಿ, ಅವನ್ನ ಈ ಸಿನಿಮಾಗೆ ಸ್ವಲ್ಪ ಕನ್ವಿನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ಯಾಕಂದರೆ ಈಗ ಹೊಸಬ್ರನ್ನ ಮೀಟ್ ಮಾಡಿ ಸಿನಿಮಾ ಮಾಡೋಣ ಅಂದಾಗ ಓಕೆ ಅಂತ ಒಪ್ಕೋತಾರೆ. ಈಗ ಒಂದು ಹದಿನೈದು ವರ್ಷದ ಸ್ನೇಹಿತನಿಗೆ ಬಂದು ಸಿನಿಮಾ ಮಾಡೋ ನಮ್ಮ ಜೊತೆಲಿ ಅಂತ ಹೇಳಿದ್ರೆ ಸ್ವಲ್ಪ ಭಾರಿ ಅವನು ಕಣಿ ಎಳಿತಾನೆ ಸಿಕ್ಕಾಪಟ್ಟೆ. ಸೊ ಆ ಥರದ್ದೊಂದು ವ್ಯಕ್ತಿ ಅವನು. ಅಂದರೆ ಅವನಿಗೆ ತುಂಬ ಡೀಟೇಲಿಂಗ್ ಬೇಕು. ಬಟ್ ನಾವು ಹೇಳ್ತೀವಿ, ನಾವು ಹೇಳೋದು ಅವ್ನಿಗೆ ಅರ್ಥ ಆಗಲ್ಲ. ಯಾಕಂದ್ರೆ ಅವ್ನು ಜಾಸ್ತಿ ಕೆಲಸ ಮಾಡಿರೋದೆಲ್ಲ ರಾಜ್ ಶೆಟ್ಟಿ ಅವ್ರ ಜೊತೆ. ಸೊ ಅವ್ರು ಮಾಡೋ ಅಷ್ಟು ಡೀಟೇಲಿಂಗ್ ಅಂದರೆ ಆ ಭಾಷೆ ಅವ್ನಿಗೆ ಅರ್ಥ ಆಗೋದ್ರಿಂದ ನಾವು ಅವ್ನಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿಲ್ಲ ಫಸ್ಟ್ ಮೀಟಿಂಗಲ್ಲಿ. ಸೊ ಒಂದು ಸ್ವಲ್ಪ ಒದ್ದಾಡಿದ್ವಿ ಅವನ್ನ ಒಪ್ಸೋದಕ್ಕೆ. ಆಮೇಲೆ ಒಪ್ಕೊಂಡು ಆಯಿತು ಬಿಡು ಮಚ್ಚ ಮಾಡೋಣ ಅಂತಂದ. Thank you ಮಚ್ಚ, ತುಂಬ ಖುಷಿ ಆಯಿತು, thank you. ಜೊತೆಗೆ ವಿವಾನ್ ನನ್ನ ತುಂಬ ಒಳ್ಳೆ ಗೆಳೆಯ. ಅವರು ನಾನು ಸಾಕಷ್ಟು ಸೀರಿಯಲ್ಗಳು ನೋಡಿದ್ದೀನಿ, ಸಿನಿಮಾಲು ನಟನೆ ಮಾಡಿದ್ದಾರೆ. ನನಗೆ ಒಂದು ಒಂದು ತುಂಬ ಡೈನಮಿಕ್ ಆಗಿರುವಂಥ ಒಂದು ಕ್ಯಾರೆಕ್ಟರ್ ಬೇಕಿತ್ತು ಸಿನಿಮಾಗೆ. ಸೊ ಅವರನ್ನು ನೋಡಿದಾಗ ಈ ಪಾತ್ರ ಖಂಡಿತವಾಗ್ಲೂ ಅವ್ರು ಮಾಡ್ಬೋದು ಅನ್ನೋದೊಂದು ಮನ್ಸಿಗೆ ಬಂತು. Thanks Vivaan. And Ritesh, ಅವನು ಗೊತ್ತು ನಿಮ್ಮೆಲ್ಲರಿಗೂ, ಕೆಲಸಕ್ಕಿಂತ ಜಾಸ್ತಿ ತೀಟೆ ಮಾಡೋದೇ ಜಾಸ್ತಿ ಅವನು. ಸೊ ಈ ಸಿನಿಮಾಲು ಅದೇ ಥರದ್ದೊಂದು ಪಾತ್ರ ಖಂಡಿತವಾಗ್ಲೂ ಅವ್ನು ಮಾಡ್ತಾನೆ. Thank you. And Aadi, ನಾನು ಆ್ಯಕ್ಚುಲಿ ಜೋಗಿ ಸಿನಿಮಾ ನೋಡಿದಾಗ ಇವ್ರ ಪಾತ್ರ ನೋಡಿ ಗುರು ಯಾರು ಗುರು ಇವರು ಅಂತ ಅಂದ್ಕೊಂಡಿದ್ದು ಉಂಟು, ಬೈಕೊಂಡಿದ್ದು ಉಂಟು. ಅದಾಗಿದ್ದು ಒಂದು ವರ್ಷ ಆದಮೇಲೆ ಲೂಸ್ ಮಾದ ನನ್ನ ಸಿನಿಮಾ ದುನಿಯಾ ರಿಲೀಸ್ ಆಯಿತು. ಅವಾಗ ನನ್ನ ನೋಡಿ ಬೈಕೊಂಡವರು ಉಂಟು. ಸೊ ನಮ್ಮಿಬ್ಬರದು ಅದೊಂದು ನಂದು ತುಂಬ ಚೆನ್ನಾಗಿದೆ. ಸೊ
ನಾವಿಬ್ರು ಮಾಡಿರೋ ಸಿನಿಮಾ ಎಲ್ಲ ಸೂಪರ್ ಡೂಪರ್ ಹಿಟ್ ಆಗಿದೆ.
ಹೌದು, ಆ್ಯಂಡ್ ಅಲೆಮಾರಿ ಮಾಡಿದ್ವಿ ಇಬ್ರು. ಸೊ ಅದು ತುಂಬ ಚೆನ್ನಾಗಾಯಿತು. ಆ್ಯಂಡ್ ಈ ಸಿನಿಮಾನು ತುಂಬ ಚೆನ್ನಾಗಿ ಆಗತ್ತೆ.
ಯಾಕೆ ಡಾರ್ಲಿಂಗ್ ಬಿಟ್ಟೆ?
ಓಕೆ ಡಾರ್ಲಿಂಗು, ಸಾರಿ ಡಾರ್ಲಿಂಗ್ ಅಂತ ತುಂಬ ಚೆನ್ನಾಗಾಗಿದೆ ಎರಡು ಸಿನಿಮಾ. ಈ ಸಿನಿಮಾನು it will make wonders, ತುಂಬ ಮಜಾ ಇರುವಂಥ ಒಂದು ಸಿನಿಮಾ. ಆ್ಯಂಡ್ ಇನ್ನೊಂದು ಮುಖ್ಯ ಕಾರಣ ಈ ಸಿನಿಮಾ ಆಗೋದಕ್ಕೆ ನಮ್ಮ ಪವನ್ ಮತ್ತು ಶರೀಫ್ ಬೈ ಅವರಿಬ್ಬರು ತುಂಬಾ ಮುಂದೆ ನಿಂತು ಈ ಸಿನಿಮಾ ಮಾಡಲೇಬೇಕು ಅಂತ ಅವರು ತುಂಬ ಪ್ರಯತ್ನ ಪಟ್ಟರು. ಇವತ್ತು ಮುಹೂರ್ತ ಆಗಿದೆ. ಆ್ಯಂಡ್ ಈ ಸಿನಿಮಾ ಕೂಡ ಆದಷ್ಟು ಬೇಗ ನಾವು ರಿಲೀಸ್ ಮಾಡೋದಕ್ಕೆ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದು ಖಂಡಿತವಾಗ್ಲೂ ಆಗುತ್ತೆ. And thank you so much ಎಲ್ಲರೂ ಇಲ್ಲಿ ಬಂದಿದ್ದಕ್ಕೆ. ನಮ್ಮ ಡೈರೆಕ್ಟರ್ ಬಗ್ಗೆ ಹೇಳಬೇಕು, ಮರ್ತೋಗಿದ್ದು ಲಾಸ್ಟಲ್ಲಿ. ಸೊ ನಮ್ಮ ಡೈರೆಕ್ಟ್ರು, ನಾನು ಆ್ಯಕ್ಚುಲಿ ಒಂದು ಅವ್ರು ಆರು ಅಂದರು, ನಾನು ಮದುವೆ ಆಗಕ್ಕೆ ಮುಂಚೆ ನಾನು ಕೆಲಸ ಮಾಡಬೇಕು ಅಂತಲೇ ಓಡಾಡ್ತೀವಿ. ಒಂದು ಎಂಟೊಂಬತ್ತು ವರ್ಷ ಆಗಿದೆ ನಾವು ಪರಿಚಯ ಆಗಿ. ಕಂಸ ಅಂತ ಒಂದು ಕತೆನ ಹೇಳಿದ್ರು, ಅದು ಶೂಟ್ ಮಾಡಬೇಕಿತ್ತು. ಅದು ಸ್ವಲ್ಪ ಬಜೆಟ್ ಜಾಸ್ತಿ ಆಗ್ತಿತ್ತು, ಸೊ ಹಂಗಾಗಿ ಇದಾಗಲ್ಲ ಡೈರೆಕ್ಟ್ರೆ, ಒಂದು ಸ್ವಲ್ಪ ವೆಯ್ಟ್ ಮಾಡೋಣ ಅಂತ ಅವ್ರನ್ನೂ ವೆಯ್ಟ್ ಮಾಡಿಸ್ತಾನೆ ಇದ್ದೆ. ಕೊನೆಗೆ ಧರ್ಮಣ್ಣ ಅವ್ರು ಸಿಕ್ಕಿದ್ರು. ಈ ಸಿನಿಮಾ ಲೂಸ್ ಮಾದ ಅವರು ಕತೆ ಬರೆದು ನನ್ನ ಆ್ಯಕ್ಟ್ ಮಾಡಿಸುವಂಥ ಅವಕಾಶ ನನಗೂ ಸಿಕ್ಕಿದೆ, ಡೈರೆಕ್ಟ್ ಮಾಡೋ ಅವಕಾಶ ಅವ್ರಿಗೂ ಸಿಕ್ಕಿದೆ. ಆ್ಯಂಡ್ ಎಸ್, ಇದು ಮಂಗಳೂರಲ್ಲಿ ನಡೆಯುವಂಥ ಸಿನಿಮಾ ಆಗಿರೋದ್ರಿಂದ ಖಂಡಿತವಾಗ್ಲೂ ಮ್ಯಾಂಗ್ಳೂರ್ ಡೈಲೆಕ್ಟು ಇರುತ್ತೆ, ಜೊತೆಗೆ ನಾರ್ತ್ ಕರ್ನಾಟಕದ ಡೈಲೆಕ್ಟು ಇರುತ್ತೆ, ಬ್ಯಾಂಗ್ಳೂರ್ದು ಇರುತ್ತೆ. ಸೊ ಎಲ್ಲ ಪಾತ್ರಗಳು ತುಂಬ ಬಂದು ಸೇರುತ್ತೆ ಇದರಲ್ಲಿ. ಸೊ ಹಾಗಾಗಿ ಬರೀ ಕೋಸ್ಟಲ್ ಅಂತಲೇ ಆಗಲ್ಲ, ಸೊ ಎಲ್ಲ ಭಾಷೆನೂ ಮಾತಾಡ್ತೀವಿ ಅಂತ ಕನ್ನಡನೇ ಬೇರೆ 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 ಡೈಲೆಕ್ಟಲ್ಲಿ ಖಂಡಿತವಾಗ್ಲೂ ಇರುತ್ತೆ. ಸೊ
ಕನ್ನಡನ ವಿಭಿನ್ನ ಶೈಲಿಯಲ್ಲಿ ಮಾತಾಡ್ತೀವಿ.
ಹಾಂ, ಅದು ತುಂಬಾ ಥರ ಇರುತ್ತೆ. ಆ್ಯಂಡ್ thank you ಎಲ್ಲರೂ ಬಂದಿರೋದಕ್ಕೆ. ಆ್ಯಂಡ್ ಫಸ್ಟ್ ಟೈಮ್ ನನ್ನ ಹೆಂಡತಿ ಒಂದು ಸಿನಿಮಾ ಮುಹೂರ್ತಕ್ಕೆ ಬಂದಿದ್ದಾಳೆ, thank you. ಆದಿಯವ್ರ ವೈಫು ಇದೆ ಫಸ್ಟ್ ಟೈಮ್ ಅಂತ ಬಂದಿರೋದು, thank you ಅದಕ್ಕೆ ಬಂದಿದ್ದಕ್ಕೆ. And thank you thank you. ನಮ್ಮ ಧರ್ಮಣ್ಣ ಅವರ ಫ್ಯಾಮಿಲಿನೂ ಬಂದಿದ್ದಾರೆ. ಎಲ್ರಿಗೂ thank you. ಕೊನೆಯದಾಗಿ ಬಂಡೆ ಮಕ್ಕಳಮ್ಮ ನಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟ್ ನಮ್ಮಲ್ಲಿರಲಿ. Thank you so much. ಹಾಂ, ಫಸ್ಟ್ ಟೈಮ್ ಅದಲ್ಲ, ಸೆಕೆಂಡ್ ಟೈಮ್ ಲೀಡರ್ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೆ. ಅದು ಶಿವಣ್ಣನ ಜೊತೆ ಮಾಡಿದಾಗ, ಅದು ಮ್ಯಾಂಗ್ಳೂರಿಂದ ಬರುವಂಥ ಒಂದು ಕ್ಯಾರೆಕ್ಟರು, ಅದೊಂದಾಯ್ತು. ಅದು ಬಿಟ್ಟರೆ ಇದೆ. ಅವರೇ ಸುಳ್ಳು ಹೇಳಿದ್ರೆ ಹೆಂಗೆ ಸರ್ ಇದು? ಯಾರ ಮಾತು ಕೇಳಿದ್ರೆ ಅವ್ರ ಮಾತು ಕೇಳ್ಬೇಕು ತಾನೆ ಮನೆಗೆ ಹೋದ ಮೇಲೆ. ಅದಿದ್ದೇ ಇರೋದು. ನಾವು ಏನೇ ಧೈರ್ಯವಾಗಿ ಆಚೆ ಮಾತಾಡ್ಬೋದು, ಮನೆಗೆ ಹೋಗಿ ಬಾಗಿಲು ತೆಗೆದ ತಕ್ಷಣ ಸ್ವಲ್ಪ ತಲೆ ಬಗ್ಗಿಸ್ಬೇಕು. ಅದೊಂದು ಮಾತಿದೆಯಲ್ಲ, ತಾಳಿ ಕಟ್ಟುವಾಗ ಮಾತ್ರ ಹೆಂಗಸರು ತಲೆ ಬಗ್ಗಿಸ್ತಾರೆ ಅಂತ. ಅದಾದ್ಮೇಲೆ ನಾವೇ ಯಾವಾಗಲೂ ತಲೆ ಬಗ್ಗಿಸ್ಬೇಕು, ನಾವೇ ನಾವೇ ಬಗ್ಗಿಸ್ಬೇಕು. ಹೌದು, ಅವ್ನು ಯಾರೋ ತುಂಬಾ ಅನುಭವ ಇದೆ ಅವನಿಗೆ. ಶಿವಮಂಜು ನಮಸ್ತೆ, ಹಾಯ್ ಹಾಯ್ ಹಾಯ್.
ಯೋಗಿ, ಈ ಟೈಟಲ್ ಬರಕ್ಕೆ ಯಾಕೆ ಇಷ್ಟು ನಿಧಾನ?
ಸ-
ಮುಂಚೆ ಏನಾದ್ರು ಈ ಪ್ರಯತ್ನಗಳಾಗಿತ್ತಾ ಲೂಸ್ ಮಾದ?
ಇಲ್ಲ, ಪ್ರಯತ್ನ ಯಾವುದು ಆಗಿರ್ಲಿಲ್ಲ. ಡಿಸ್ಕಷನ್ ಸುಮ್ಮನೆ ಹಂಗೆ ಖಾಲಿ ಪುಲಿ ಮಾತಾಡ್ಬೇಕಾದ್ರೆ ಮಾಡ್ಬಿಡೋಣ ಅದೇ ಟೈಟ್ಲ್ ಇಟ್ಕೊಂಡು ಅಂತ. ಬಟ್ ಹಂಗೆ ವರ್ಕ್ ಆಗಲ್ಲ ಗುರು. ಒಂದು ತುಂಬಾ ಒಂದು ನನ್ ಇವತ್ತವರೆಗೂ ಇಂಡಸ್ಟ್ರಿಲಿ ಎಲ್ಲರೂ ಕರೀತಿರೋದೇ ಆ ಹೆಸರಲ್ಲಿ. ಸೊ ಅದನ್ನು ಮಾಡ್ಬೇಕಂದ್ರೆ ತುಂಬಾ ಪ್ರಾಪರಾಗಿ ಜಸ್ಟಿಫೈ ಆಗಬೇಕು. ಸೊ ಹಂಗಾಗಿ ವೆಯ್ಟ್ ಮಾಡ್ತಿದ್ವಿ. ಈ ಸಿನಿಮಾಗೂ ಸ್ಟಾರ್ಟಿಂಗಲ್ಲಿ ನಾನು ಬೇಡ ಅಂತಾನೆ ಹೇಳ್ತಾ ಇದ್ದೆ. ಅದಾದ್ಮೇಲೆ ಕತೆ ಬರೀತಾ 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 ತುಂಬಾ ಚೆನ್ನಾಗಾಗತ್ತೆ ಅನ್ನೋ ನಂಬಿಕೆ ಬಂತು. ಸೊ ಹಂಗಾಗಿ ಈ ಟೈಟ್ಲ್ನ ಇಟ್ಕೊಂಡು ಮಾಡ್ತಾ ಇದ್ದೀವಿ.
ಆ ಪಾತ್ರದ ಮ್ಯಾನರಿಸಮ್, ಬಾಡಿ ಲ್ಯಾಂಗ್ವೇಜ್.
ಆ, ಖಂಡಿತ ಇಲ್ಲ ಸರ್. ಆಕ್ಚುಲಿ ಅದು ಆಹಾ, ಅದ್- ಅದು ಮುಗ್ದೋಯ್ತು ಅವಾಗ. ಸೊ ಲೂಸ್ ಮಾದ ಹೊಸ ಹೊಸದಾಗಿ ಒಬ್ಬ ಬರ್ತಾನೆ. ಸೊ ಅವ್ನ್ ಅದೇ ಇದ್ರಲ್ಲಿ ತುಂಬಾ ಸ್ಟೈಲಿಶ್ ಆಗಿ ತೋರಿಸ್ತಾ ಇದೀವಿ. ಅಂಡ್ ಸಾಕಷ್ಟು ಸಿನಿಮಾಗಳು ಬರ್ತಿದೆ. ಸೊ ಅದ್ರ ಮಧ್ಯ ಇದೊಂದು ಆಗ್ಬಾರ್ದು. ಸೊ ಅದ್ರ ಮೇಲೆ ಏನಾದ್ರು ಒಂದು ಪ್ರಯತ್ನ ಪಡೋಣ ಅಂತ. ಅಂದ್ರೆ ತುಂಬಾ ಸ್ಟೈಲಿಶ್ ಆಗಿ ಒಬ್ಬ ಒಂದು ಮಾಫಿಯಾ ಹ್ಯಾಂಡಲ್ ಮಾಡಕ್ ಹೋದ್ರೆ ಅಥವಾ ಎಲ್ಲ ಅದನ್ನು ನನ್ನ ಮುಷ್ಟಿಯಲ್ಲಿ ಇಟ್ಕೋಬೇಕು ಅಂತ ಪ್ರಯತ್ನ ಪಡೋನು, ಆ ಆ ಥರದ್ದು ಒಂದು ಐರಿಷ್ ಮ್ಯಾನ್ ಆ ಥರದ್ದೊಂದು ಆ ಒಂದು ಸ್ಟೈಲಾಗಿ ಮಾಡಬೇಕು ಅನ್ನೋದು ಒಂದು ಐಡಿಯಾದಲ್ಲಿದೆ. ಸೊ ನೋಡೋಣ ಮುಂದಕ್ಕೆ. ಮಾಸ್ ಮಾದ ಅವ್ರು ಇರಲ್ಲ, ಮಾಸ್ ಮಾದ ಅವ್ರ ಶಿಷ್ಯ ವಿನೋದ್ ಅವ್ರು ಇರ್ತಾರೆ. ಸೊ ವಿನೋದ್ ಅವ್ರು ಈ ಸಿನಿಮಾಗೆ ಫೈಟ್ ಮಾಡ್ತಾರೆ. ಅಂಡ್ ಸಚಿನ್ ಪೂಜಾರಿ ಅಂತ ಹೊಸ ಪರಿಚಯ ಕೊರಿಯೋಗ್ರಫಿ, ಅವರು ನಮ್ಮ ಗಣೇಶ್ ಆಚಾರ್ಯ ಅವರು ಅವರ ಅಸಿಸ್ಟೆಂಟ್ ಆಗಿ ಅವರು ವರ್ಕ್ ಮಾಡ್ತಿದ್ರು. ಈ ಸಿನಿಮಾದಲ್ಲಿ ಮೊದಲನೇ ಸರಿ ಅವರು ಸಿನಿಮಾ ಕೊರಿಯೋಗ್ರಫಿ ಮಾಡ್ತಾ ಇರುವಂಥದ್ದು. ಅಂಡ್ ತುಂಬಾ ಸ್ಟ್ರಾಂಗ್ ಟೀಮ್ ಇದೆ. ನನಗೆ ಭಾರಿ ಖುಷಿ ಇದೆ, ಯಾಕಂದ್ರೆ ನಾನು ಮುಂದೆ ನಿಂತು ಈ ಸಿನಿಮಾ ಗೆಲ್ಲಿಸ್ಲೇಬೇಕು ಅನ್ನೋ ಒಂದು ಹಠ ಛಲ ಪಟ್ಟು ಹಿಡಿದು ಮಾಡ್ತಾ ಇರುವಂತ ಒಂದು ಸಿನಿಮಾ. ಸೊ ಹಂಗಾಗಿ ಇವತ್ತು ಇಲ್ಲಿ ಏನ್ ಕಾಣ್ತಿದ್ದಾರೆ ಎಲ್ಲ ಆರ್ಟಿಸ್ಟ್ಗಳಿರ್ಬೋದು, ಟೆಕ್ನಿಷಿಯನ್ಗಳಿರ್ಬೋದು, ಇದೆಲ್ಲರೂ ನಾನು ತುಂಬಾ ನೀಟಾಗಿ ಪರ್ಟಿಕ್ಯುಲರ್ ಆಗಿ ಇಂಥವರೇ ಇರಬೇಕು ಅಂತ ಹೇಳಿ ಮಾಡ್ತಾ ಇರುವಂಥದ್ದು. ಸೊ ನೀವೆಲ್ಲರೂ ಸಪೋರ್ಟ್ ಮಾಡಿ ಮಾಡ್ತೀರಾ. But thank you so much, thank you. And Akhil ನಮ್ಮ ಸ್ಟಿಲ್ ಫೋಟೋಗ್ರಾಫರ್, ಅವನ ಬಗ್ಗೆ ಹೇಳೋದು ಮರ್ತದೆ, ಬಿಟ್ಟೋಗಂಗಿಲ್ಲ, ಸೆಂಟ್ರಲ್ಲಿ ಹೇಳಿದ್ದೀನಿ, ಫುಲ್ ಮುಗಿಸ್ಬಿಟ್ಟೆ ಹೋಗ್ಬೇಕು.
Thank.
ಅವ್ನು ಧನು ಫೇವರ್ ಜಾಸ್ತಿ, ಅವನು ಧನು ಸಿನಿಮಾ ಶುರು ಆದ್ರೆ ಅಲ್ಲಿ ಹೋಗ್ತಾನೆ. ಇದೊಂದು ಕಂಡೀಷನ್ ಹಾಕ್ಬಿಟ್ಟು ಹೇಳಿದ್ದೀನಿ, ಮುಗಿಸ್ಬಿಟ್ಟೆ ಹೋಗ್ಬೇಕು ಇವತ್ತು. ಹಾಂ, ನಮ್ಮ Sudhi uncle, thank you so much uncle, thank you ಎಲ್ಲರಿಗೂ ತುಂಬ thanks, thanks.